ಪನ್ನಗವೇಣಿ ಪರಮ ಕಲ್ಯಾಣಿ ಪಾಲಿಸು ಗುಣಮಣಿ ಪದುಮಾಂಬೆ. ಪಂಕಜನೇತ್ರೆ ಪರಮ ಪುನೀತೆ ಪಾಡುವೆ ಪದವನು ದುರ್ಗಾಂಬೆ. ಪನ್ನಗವೇಣಿ ಪರಮ ಕಲ್ಯಾಣಿ ಪಾಲಿಸು ಗುಣಮಣಿ ಪದುಮಾಂಬೆ. ಪಂಕಜನೇತ್ರೆ ಪರಮ ಪುನೀತೆ ಪಾಡುವೆ ಪದವನು ದುರ್ಗಾಂಬೆ. ಪನ್ನಗವೇಣಿ ಪರಮ ಕಲ್ಯಾಣಿ ಪಾಲಿಸು ಗುಣಮಣಿ ಪದುಮಾಂಬೆ. ಸಿಂಹವಾಹಿನಿ ಶುಂಭಮರ್ದಿನಿ ಶಂಭುಮೋಹಿನಿ ಗಿರಿಜಾಂಬೆ. ಗಾನ ವಿಶಾರದೆ ನಾಟ್ಯ ಸರಸ್ವತಿ ಲೀಲಾಮಯಿನಿ ಲಲಿತಾಂಬೆ. ಸಿಂಹವಾಹಿನಿ ಶುಂಭಮರ್ದಿನಿ ಶಂಭುಮೋಹಿನಿ ಗಿರಿಜಾಂಬೆ. ಗಾನ ವಿಶಾರದೆ ನಾಟ್ಯ ಸರಸ್ವತಿ ಲೀಲಾಮಯಿನಿ ಲಲಿತಾಂಬೆ. ಪನ್ನಗವೇಣಿ ಪರಮ ಕಲ್ಯಾಣಿ ಪಾಲಿಸು ಗುಣಮಣಿ ಪದುಮಾಂಬೆ. ಮಂಗಳರೂಪಿಣಿ ಸುಮಧುರ ಭಾಷಿಣಿ ಸರ್ವಮಂಗಳೇ ಭ್ರಮರಾಂಬೆ. ಮನಸ್ಸಿನ ಕೊಳೆಯನು ತೊಳೆಯುತ್ತ ಅನುದಿನ ಕೊಡು ಶುಭಮತಿಯನು ಮೂಕಾಂಬೆ. ಮಂಗಳರೂಪಿಣಿ ಸುಮಧುರ ಭಾಷಿಣಿ ಸರ್ವಮಂಗಳೇ ಭ್ರಮರಾಂಬೆ. ಮನಸ್ಸಿನ ಕೊಳೆಯನು ತೊಳೆಯುತ್ತ ಅನುದಿನ ಕೊಡು ಶುಭಮತಿಯನು ಮೂಕಾಂಬೆ. ಪನ್ನಗವೇಣಿ ಪರಮ ಕಲ್ಯಾಣಿ ಪಾಲಿಸು ಗುಣಮಣಿ ಪದುಮಾಂಬೆ. ಪರಮೇಶ್ವರಿಯೇ ಪರಶಿವನರಸಿಯೇ ಪಾರ್ವತಿ ದೇವಿಯೇ ಶರಣೆಂಬೆ. ಕೋಪವ ತೋರದೆ ತಾಪವ ಬೀರದೆ ಪಾಪವ ಹರಿಸು ಜಗದಾಂಬೆ. ಪರಮೇಶ್ವರಿಯೇ ಪರಶಿವನರಸಿಯೇ ಪಾರ್ವತಿ ದೇವಿಯೇ ಶರಣೆಂಬೆ. ಕೋಪವ ತೋರದೆ ತಾಪವ ಬೀರದೆ ಪಾಪವ ಹರಿಸು ಜಗದಾಂಬೆ. ಪನ್ನಗವೇಣಿ ಪರಮ ಕಲ್ಯಾಣಿ ಪಾಲಿಸು ಗುಣಮಣಿ ಪದುಮಾಂಬೆ.
ನೀರಜವದನೆ ನಳಿನ ಲೋಚನೆ ನಾಳದಿ ನೆಲೆಸಿಹ ದುರ್ಗಾಂಬೆ. ಮನ ಮಂದಿರದಲ್ಲಿ ನೀ ನೆಲೆಗೊಳ್ಳುತ್ತಲಿ ನೆಮ್ಮದಿ ನೀಡು ಜಗದಾಂಬೆ. ನೀರಜವದನೆ ನಳಿನ ಲೋಚನೆ ನಾಳದಿ ನೆಲೆಸಿಹ ದುರ್ಗಾಂಬೆ. ಮನ ಮಂದಿರದಲ್ಲಿ ನೀ ನೆಲೆಗೊಳ್ಳುತ್ತಲಿ ನೆಮ್ಮದಿ ನೀಡು ಜಗದಾಂಬೆ. ಪನ್ನಗವೇಣಿ ಪರಮ ಕಲ್ಯಾಣಿ ಪಾಲಿಸು ಗುಣಮಣಿ ಪದುಮಾಂಬೆ. ಪಂಕಜ ನೇತ್ರೆ ಪರಮ ಪುನೀತೆ ಪಾಡುವೆ ಪದವನು ದುರ್ಗಾಂಬೆ. ಪನ್ನಗವೇಣಿ ಪರಮ ಕಲ್ಯಾಣಿ ಪಾಲಿಸು ಗುಣಮಣಿ ಪದುಮಾಂಬೆ. ಪಾಲಿಸು ಗುಣಮಣಿ ಪದುಮಾಂಬೆ. ಪಾಲಿಸು ಗುಣಮಣಿ ಪದುಮಾಂಬೆ.